ನಮಸ್ಕಾರ ಎಲ್ರಿಗೂ, welcome to Ashara. ನಾನಿವತ್ತು ನಮ್ಮ ತಂಗಿ ಮನೇಲಿದ್ದೀನಿ. ಸೊ ಬೆಳಗ್ಗೆನೆ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆ ಇವತ್ತಿನ ಒಂದು ಚಿಕ್ಕ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ಎಷ್ಟು
Good girl, good boy, good boy.
ನೋಡಿ.
ಹ್ಞೂ ಬಿಡ್ಸಮ್ಮ.
ಏನು ಸಾಂಬಾರು ಮಾಡ್ತಾಳೆ ಕೇಳು.
ಏನು ಸಾಂಬಾರು ಮಾಡ್ತೀಮ್ಮ ಬಿಡಿಸ್ಬಿಟ್ಟು?
ನಿಮ್ ಅಂಟು ಆಸಕ್ತಿನ ಕೊಡ್ತೀನಿ, ನಿಂಗೂ ಕೊಡ್ತೀನಿ, ನಾನು ಕೊಡ್ತೀನಿ, ಅಣ್ಣಗೂ ಕೊಡ್ತೀನಿ, ನಾನು ತಿಂತೀನಿ.
ಹಾಂ ಹಾಂ ಹಾಂ. ಹೌದಾ? ಏನು ಸಾಂಬಾರು ಮಾಡ್ತೀಯಾ? ಹಾಂ, ಏನೋ.
ನಾನು
ಏನೇನು ಹಾಕ್ತೀಯಮ್ಮ ಸಾಂಬಾರ್ಗೆ?
ನಾನು ಚುಕ್ಕು ಬೇಬಿ ತಗೊಂಡಿದ್ದೀನಿ ದೊಡ್ಡಲ್ಲ ಮೇಲೆ.
ಹೌದಾ? ನೀನು ಸಾಂಬಾರ್ಗೆ ಏನೇನು ಹಾಕ್ತೀಯ ಹೇಳು.
ಒಳ್ಳೆ ಡಿಸೈನ್ಸ್ ನೋಡು.
ಹೇಳ್ಬಿಟ್ಟು
ಆಯ್ತು.
ಯಾಕೆ ಚೆನ್ನಾಗಿಲ್ವಾ?
ಬಿಡ್ತಾ ಇದ್ದೀನಿ ಇಲ್ಲೇ ಕೊಡೆ.
ಹ್ಞೂ ಹ್ಞೂ ಬಿಡ್ಸೋದು ನೋಡು, ಅಣ್ಣದು ಎಷ್ಟೊಂದು ಬಿಡಿಸ್ಬಿಟ್ಟ.
ಇಲ್ಲಿ ನೋಡಿ, ನಾನು ಎಷ್ಟು ಬಿಟ್ಟೆ.
ಹಾಂ.
ಗುಡ್ಗಲ್ ಯಾರು?
ನಾನು
ಹಲೋ.
ತೀಟೆ ಸುಬ್ಬಿ ಯಾರು?
ಅಲ್ಲ.
ಬಜಾರಿ ಯಾರು?
ನಾನು
ರೌಡಿ ಬೇಬಿ ಯಾರು?
ನಾನು
ನೀನೇನಾ?
ಹ್ಮ್.
ಅಣ್ಣ?
ಅಣ್ಣ ಊರಿ ಬೇಬಿ. ಅಣ್ಣ ಊರಿ ಬೇಬಿ. ಜೋಡಿ ಬೇಬಿ.
ಅವರೆಕಾಯಿ ಸೀಸನ್ ಅಲ್ವಾ, ಸೊ ಅದಕ್ಕೆ ಸ್ವಲ್ಪ ಅವರೆಕಾಯಿ ಎಲ್ಲ ತೊಗೊಂಡಿದ್ವಿ, ಬಟಾಣಿ ಎಲ್ಲ. ಇದಕ್ಕಿದ್ದು ಬೇಳೆ ಸಾರು ಮಾಡೋಣ ಅಂತ ಬಿಡಿಸ್ತಾ ಕೂತಿದ್ವಿ. ಮಕ್ಕಳು ಸಹ ಬಂದರು. ಅವ್ರು ಪುಟ್ಟ ಪುಟ್ಟ ಕೈಯಲ್ಲಿ ಬಟಾಣಿ ಎಲ್ಲ ಬಿಡಿಸ್ತಾಯಿದ್ರು. ನಾನಿಷ್ಟು ಬಿಡಿಸಿದ್ದೀನಿ, ನಾನಿಷ್ಟು ಬಿಡಿಸಿದ್ದೀನಿ ಅಂತ ಜಗಳ ಮಾಡ್ಕೊತಾ ಬಿಡಿಸ್ತಾಯಿದ್ರು. ನನಗಂತೂ ಈ ಚ ಈ ರೀತಿ ಪುಟ್ಟ ಪುಟ್ಟ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅಂದರೆ ತುಂಬಾ ಇಷ್ಟ. ಸೊ ಅವರೆಲ್ಲ ಅವರೆಕಾಯಿ ಬಿಡಿಸ್ತಾಯಿದ್ರು. ರಾತ್ರಿ ಊಟಕ್ಕೆ ಅಂತ ಸ್ಪೆಷಲಾಗಿ ಮಸಾಲ ಪನ್ನೀರ್ ಗ್ರೇವಿನ ಮಾಡಿಕೊಂಡು ಅದಕ್ಕೆ ಚಪಾತಿ ಮಾಡ್ಕೋತಾ ಇದ್ವಿ. ನನ್ನ ತಂಗಿ ಮಾಡ್ತಾಯಿದ್ದಾಳೆ. ಸೊ ಫಸ್ಟು ಒಂದು ಬಾಣಲಿಗೆ ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಒಂದು ಚಿಕ್ಕದಾಗಿರೋಂಥ ಒಂದು ಎರಡು ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಒಂದು ಟೈಮ್ಗಷ್ಟೇ ಮಾಡ್ತಾ ಇರೋದು, ರಾತ್ರಿ ಡಿನ್ನರ್ಗೆ ಅಂತ. ಸೊ ಒಂದೆರಡು ಈರುಳ್ಳಿ, ಒಂದು ಒಂದೆರಡು ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಒಂದು ಇಂಚಷ್ಟು ಶುಂಠಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಈರುಳ್ಳಿ ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಈಗ ಕಟ್ ಮಾಡಿಟ್ಕೊಂಡಿರೋಂಥ ಎರಡು ಮೀಡಿಯಮ್ ಸೈಜ್ನಷ್ಟು ಟೊಮೆಟೊನ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀವಿ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀವಿ. ಒಂದು ಕಾಲು ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಜೀರಿಗೆ. ಈಗ ಟೊಮೆಟೊ ಎಲ್ಲ ಸಾಫ್ಟ್ ಆಗೋಕ್ಕೆ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಟೊಮೆಟೊ ಎಲ್ಲ ಸಾಫ್ಟ್ ಆಗೋಕ್ಕೆ ಬಿಟ್ಬಿಡಬೇಕು. ಸೊ ಈಗ ಆಲ್ರೆಡಿ ಫ್ರೈ ಆಗಿದೆ. ಈಗ ಸ್ಟವನ್ನು ಆಫ್ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು, ಪೇಸ್ಟ್ ಮಾಡ್ಕೋಬೇಕು ನುಣ್ಣಗೆ. ಸೊ ಈಗ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ನಾವು ಕಟ್ ಮಾಡಿಟ್ಕೊಂಡಿರೋ ಪನ್ನೀರನ್ನ ಸೇರಿಸ್ಕೊತಾ ಇದ್ದೀವಿ. ಒಂದು ಸ್ವಲ್ಪ ಲೈಟಿಶ್ ಬ್ರೌನ್ ಬಂದರೆ ಸಾಕು ಪನ್ನೀರು, ಜಾಸ್ತಿ ರೋಸ್ಟ್ ಆಗೋದು ಬೇಕಿಲ್ಲ. ಯಾಕೆಂದರೆ ಜಾಸ್ತಿ ತುಂಬ ರೋಸ್ಟ್ ಆದರೆ ಬ್ರೌನ್ ಕಲರ್ ಬಂದುಬಿಟ್ರೆ ಹಾರ್ಡ್ ಅನಿಸುತ್ತೆ, ಗಟ್ಟಿಯಾಗಿಬಿಡುತ್ತೆ ಪನ್ನೀರು. ಪನ್ನೀರ್ ಸ್ವಲ್ಪ ಸಾಫ್ಟಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬಂದರೆ ಸಾಕು, ಫ್ರೈ ಆದರೆ ಸಾಕು ಅಷ್ಟು. ಈಗ ಇದಕ್ಕೆ ಒಂದೆರಡು ಪಲಾವ್ ಎಲೆ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಫ್ರೈ ಆದಮೇಲೆ ಅಚ್ಕಾರದ ಪುಡಿ ಒಂದು ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಕಾಲು ಟೀ ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಒಂದು ಅರ್ಧ ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ದೀವಲ್ಲ ಆ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಎಲ್ಲ ಸೇರಿಸ್ಕೊಂಡು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಜಾಸ್ತಿ ತೆಳ್ಳಗಾಗಬಾರ್ದು, ಗ್ರೇವಿ ಗಟ್ಟಿ ಇದ್ರೇ ಚೆನ್ನಾಗಿರೋದು ಪನ್ನೀರ್ ಗ್ರೇವಿ. ಸೊ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ತಟ್ಟೆನ ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಆಮೇಲೆ ಲ ಕೊನೆಯಲ್ಲಿ ಕಸ್ತೂರಿ ಮೇಥಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವನ್ನು ಆಫ್ ಮಾಡಿ ಲಿಡನ್ನು ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಬಿಟ್ಟರೆ ಆಗೋಯ್ತು. ರುಚಿಯಾಗಿರೋಂತಹ ಪನ್ನೀರ್ ಮಸಾಲ ಗ್ರೇವಿ ರೆಡಿ ಆಗೋಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಚಪಾತಿ, ಕುಲ್ಚಾ, ನಾನು, Puri, roti ಜೊತೆ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಎಲ್ಲರೂ ಒಂದ್ಸಲ ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ thank you.